ಆದ್ರೆ ಆ ಗ್ಯಾರಂಟಿಯಿಂದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನು ಪದೇ ಪದೇ ಹೇಳ್ತಿದ್ದಾರೆ.
ಅದು ವಿಪಕ್ಷದವರು, ಬಿಜೆಪಿಯವರು, ಜೆ ಡಿ ಎಸ್ನವರು ಆ ರೀತಿ ಹೇಳ್ತಾರೆ. ಆ ಮಾತಲ್ಲಿ ಅವರ ಮಾತಲ್ಲಿ ಹುರುಳಿಲ್ಲ. ಅವ್ರಿಗೇನಾಗಿದೆ ಅಂದ್ರೆ ಶಕ್ತಿ ಕಾರ್ಯಕ್ರಮ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಆಮೇಲೆ ಪ್ರತಿ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ತಿಂಗಳು ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ. ಬಸ್ಸಸ್ ಆಗಿ ಉಚಿತವಾಗಿ ರಾಜ್ಯದ ಎಲ್ಲಾ ಭಾಗದಲ್ಲೂ ಹೋಗ್ತಾ ಇದ್ದಾರೆ. ಮತ್ತೆ ರೇಷನ್ ಒಂದು ತಲೆಗೆ ನೂರ ಎಪ್ಪತ್ತೆರಡು ರೂಪಾಯಿ ಹಂಗೆ ಯಾರು ರೇಷನ್ ಕಾರ್ಡಲ್ಲಿ ಎಷ್ಟು ಎಷ್ಟಿದೆಯೋ ಅಷ್ಟು ಕೊಡ್ತಾ ಇದ್ದೀವಿ. ಎಲೆಕ್ಟ್ರಿಕ್ ಬಿಲ್ಲು ಇನ್ನೂರು ಯೂನಿಟ್ಗಿಂತಲೂ ಕಡಿಮೆ ಯಾರು ಬಳಸ್ತಾ ಇದ್ರೋ ಅವರಿಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿ ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಕೂಡ ಅವರಿಗೆ ನೋಡಿ ಸಹಿಸ್ಕೊಳಕ್ ಆಗ್ತಿಲ್ಲ. ಆ ರೀತಿಯ ಅಪಪ್ರಚಾರ ಮಾಡ್ತಾರೆ ಅಷ್ಟೇ. Ananth Kumar Hegde ಅವರು ಇದೇನು ಮೊದಲೇನ ಮೊದಲನೇ ಸಲ ಏನು ಹೇಳ್ತಿಲ್ಲ, ಬಹಳ ಹಿಂದೆನೂ ಹೇಳಿದ್ರು. ಆಮೇಲೆ ಸ್ವಲ್ಪ ಅವಾಗ ಮಂತ್ರಿ ಆಗಿ ಹಿಂದೆ ಆಗಿದ್ರು, ಮಂತ್ರಿ ಮಂಡಲ ಆಗ ಸ್ವಲ್ಪ ಆಕ್ಟಿವ್ ಆಗಿದ್ರು. ಆಮೇಲೆ ಅವ್ರು ಮಂತ್ರಿ ಮಾಡಿಲ್ಲ ಅಂತ ಐದು ವರ್ಷದಿಂದ ಎಲ್ಲೂ ಕೂಡ ಅವರ ಸದ್ದು ಸುದ್ದಿ ಇರ್ಲಿಲ್ಲ. ಏನೋ ಚುನಾವಣೆ ಬಂತು ಅಂತೇಳಿ ಈಗ ಇತ್ತೀಚೆಗೆ ಸ್ಟೇಟ್ಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ನಾನೂರು ಸೀಟ್ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾ ಇವಿ ಅಂತ ಅವ್ರು ಹೇಳ್ತಾರೆ. ನಾನೂರು ಸೀಟ್ ಬಂದ್ರೆ ತಾನೇ, ನಾನೂರು ಸೀಟ್ ಬರೋದಿಲ್ಲ, ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ನೀವು ಕಾರ್ಯಾಧ್ಯಕ್ಷರು ಇದ್ದೀರಿ, ಟಿಕೆಟ್ ಇನ್ನು ಉಳಿದು ಇದಕ್ಕೆ ಯಾವಾಗ ಅನೌನ್ಸ್ ಆಗ್ಬೋದು?
ಇವತ್ತು ಮೀಟಿಂಗ್ ಇದೆ, ಮೊನ್ನೆ ಏಳು ಎಂಟು ಆಗಿದೆ. ಇವತ್ತು ಸುರ್ಜೇವಾಲ್ ಅವರು ಇದ್ದಾರೆ, ಬೆಂಗಳೂರಲ್ಲಿ ಇದ್ದಾರೆ. ಇವತ್ತೆಲ್ಲ ಒಂದು ಡಿಸ್ಕಷನ್ಸ್ ಮಾಡಿ ಬೇಗ ಮಾಡ್ತಾರೆ.
ಸರ್ ಇವರು
ಲೋಕಸಭಾ ಟಿಕೆಟ್ ಏನಾದರೂ ಸಿಗ ತಮ್ಮ ಪುತ್ರಿ
ಯಾರಿಗೆ ಇಲ್ಲ ಹೇಳಿಲ್ಲ,
ಸರ್ ಈಗ ನಿಮ್
ಸಾಧ್ಯತೆ ಇದೆ ಅಂತ ಹೇಳಿಲ್ಲ.
ಬೇಡ ಅಂತ ಹೇಳ್ತಾ ಇದ್ದಾರೆ.
ಸರ್ ಈಗ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ನಿಮ್ ಜೊತೆನೇ ಇದ್ದಾರೆ. ಅವರು ಅದೇ ಕಾಂಗ್ರೆಸ್ಸಿಗೆ ಬರ್ಬೋದು ಅನ್ನೋ ಅಭಿಪ್ರಾಯ ಬಹಳಷ್ಟು ಹೇಳಿದೆ.
ನೀವು ಪಕ್ಕದಲ್ಲೇ ಕೂತಿದಾರಲ್ಲ, ನೀವು ಅವ್ರನ್ನೇ ಕೇಳಿ, ನೀವು ಅವ್ರನ್ನೇ ಕೇಳಬೇಕು, ನೀವು ಅವ್ರನ್ನೇ ಕೇಳಿ.
ಬಂದ್ರೆ ಸ್ವಾಗತ ಮಾಡ್ತಾರೆ ಏನು ಅಂತ ಸರ್ ಅವ್ರನ್ನ ಆಯ್ತು, ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತ?
ನನ್ನ ಅಭಿಪ್ರಾಯ ಆಮೇಲೆ ಹೇಳ್ತೀನಿ, ನೀವು ಅವ್ರನ್ನ ಕೇಳಿ.
ಅಂದ್ರೆ ಉದಾಹರಣೆಗೆ ಸೋಮಶೇಖರ್ ಅವರು, ಹೆಬ್ಬಾರ್ ಅವರು ಎಲ್ಲ ಮುಂಚೆ ಕಾಂಗ್ರೆಸ್ನಲ್ಲೇ ಇದ್ರು.
ಎಲ್ಲ ಕಾಂಗ್ರೆಸ್ ಅಲ್ಲಿ ಇದ್ದಾರೆ.